ಗ್ರಾಮ ಬೆಟ್ಟ ಗುಡ್ಡಗಳಿಂದ ಕೂಡಿರುವುದು ಸಮೃದ್ಧಿಯಾಗಿರಬೇಕು. ಅದಕ್ಕೆ ಅನುಗುಣವಾಗಿ ಒಂದು ಆರ್ಥಿಕ ಸಂಸ್ಥೆ ಇರಬೇಕು. ಇದು ಬಲ್ಲವರ ಮಾತು. ಬಹುಶಃ ಎಲ್ಲ ಗ್ರಾಮದಲ್ಲಿ ಅದು ಇದ್ದದೆ. ನಮ್ಮ ಗ್ರಾಮದಲ್ಲಿ ಕೂಡ ಈ ಎಲ್ಲ ಸಕಲ ಸೌಕರ್ಯಗಳನ್ನು ನಮ್ಮ ಹಿರಿಯರು ಒದಗಿಸಿಕೊಟ್ಟಿದ್ದಾರೆ. ಪ್ರಕೃತಿ ದೇವಿ ಕೂಡ ನಮಗೆ ಅನುಗ್ರಹಿಸಿದೆ. ಈ ಹಿನ್ನೆಲೆ ಒಳಗೆ ಆ ಸಹಕಾರಿ ಸಂಸ್ಥೆ ಸಾವಿರದ ಒಂಬೈನೂರ ಅರವತ್ತು ಅವರ ಅರವತ್ತೊಂದರಲ್ಲಿ ಪ್ರಾರಂಭ ಆದರೂ ಕೂಡ ಎಪ್ಪತ್ತ ನಾಲ್ಕರ ಎಪ್ಪತ್ತ ಆರಕ್ಕೆ ಸಣ್ಣ ಪುಟ್ಟ ಸಹಕಾರಿ ಸಂಸ್ಥೆ ಒಂದಾಗಿ ಸಂಪಾಜೆಯಲ್ಲಿ ಅದರ ಮುಖ್ಯಪಟ್ಟ ಕಚೇರಿಯಾಗಿ ಪೆರಾಜೆ ಚೆಂಬು ಅದರ ಶಾಖೆಯಾಗಿ ಇತ್ತು. ಅಲ್ಲಿಂದ ಸುಮಾರು ಮೂವತ್ತು ಮೂವತ್ತೆರಡು ವರ್ಷಗಳ ತನಕ ನಾವು ಸಂಪಾಜೆಯನ್ನು ಕೇಂದ್ರೀಕರಿಸಿಕೊಂಡು ಪೆರಾಜೆ ಅದರ ಬ್ರಾಂಚ್ ಆಗಿ ಕೆಲಸ ಮಾಡ್ತೀವಿ. ಸರ್ಕಾರದ ಹೊಸ ಚಿಂತನೆಯೊಂದಿಗೆ, ಧೋರಣೆಯೊಂದಿಗೆ ಗ್ರಾಮ ಗ್ರಾಮಕ್ಕೊಂದು ಸಹಕಾರಿ ಸಂಸ್ಥೆಗಳನ್ನು ಸಂಸ್ಥೆಗಳನ್ನು ಒದಗಿಸಿಕೊಡಬೇಕು ಎಂಬ ಹಿನ್ನೆಲೆಯೊಳಗೆ ಎರಡು ಸಾವಿರದ ಹದಿನೆಂಟು ಫೆಬ್ರವರಿಯಲ್ಲಿ ನಾವು ಬದಲಾವಣೆಯ ಹಿನ್ನೆಲೆಯೊಳಗೆ ಪೆರಾಜೆಗೆ ತಾತ್ಕಾಲಿಕವಾಗಿ ಅವತ್ತಿನ ಆಡಳಿತ ಅಧಿಕಾರಿ ಮತ್ತು ಪ್ರ ಮುಖ್ಯ ಪ್ರವರ್ತಕರು ಪ್ರವರ್ತಕರ ಹಿನ್ನೆಲೆಯೊಳಗೆ ಆರು ತಿಂಗಳು ಕೆಲಸ ಮಾಡಿ ಜುಲೈಯಲ್ಲಿ ಚುನಾವಣೆಯಾಗಿ ಎರಡು ಸಾವಿರದ ಹದಿನೆಂಟರಿಂದ ಇಲ್ಲಿ ತನಕ ನಾವು ಪ್ರತ್ಯೇಕ ಸೊಸೈಟಿ ಅಂತಲೇ ಗುರುತಿಸಿಕೊಂಡು ಸುಮಾರು ಸಾವಿರದ ಏಳ್ನೂರ ಎಪ್ಪತ್ತಕ್ಕಿಂತ ಹೆಚ್ಚು ಸದಸ್ಯರನ್ನು ಹೊಂದಿದ್ದೇವೆ. ಸುಮಾರು ಮೂವತ್ ಎರಡು ಕೋಟಿಯಷ್ಟು ಪಾಲ್ಬಂಡವಾಳ ಪಾಲ್ಬಂಡವಾಳ ಇದೆ. ಸಾಲ ಏನು ಕೊರತೆ ಇಲ್ಲದಾಗೆ ಸದಸ್ಯರ ಬೇಡಿಕೆಗೆ ಅನುಗುಣವಾಗಿ ಸಾಲವನ್ನು ಒದಗಿಸಿಕೊಟ್ಟಿದ್ದೇವೆ. ಸುಮಾರು ವರ್ಷಕ್ಕೆ ಇನ್ನೂರು ಕೋಟಿಯ ವಹಿವಾಟು ಮಾಡ್ತೇವೆ, ಇನ್ನೂರು ಕೋಟಿ ವಹಿವಾಟು ಮಾಡ್ತೇವೆ. ಬಹುಶಃ ಈ ವಹಿವಾಟಿನ ಹಿಂದೆ ನಮಗೆ ಬೆನ್ನೆಲುಬಾಗಿ ಸಹಕರಿಸುತ್ತಿರುವಂತದ್ದು ಕೆಂಕೋ ಸಂಸ್ಥೆ. ಬಹುಶಃ ಪೆರಾಜೆ ಗಡಿ ಪ್ರದೇಶದಲ್ಲಿದೆ. ಒಂದು ಕಡೆ ಕೇರಳದ ಗಡಿ, ಇನ್ನೊಂದು ಕಡೆ ದಕ್ಕ ಜಿಲ್ಲೆಯ ಗಡಿ. ಆ ಪೆರಾಜೆ ನಮ್ಮದು ಉಡುಗೆ ತೊಡುಗೆ, ಆಹಾರ, ಸಂಸ್ಕೃತಿ ಎಲ್ಲ ವಿಚಾರಗಳು ದಕ್ಕ ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಕಂದಾಯ ಮತ್ತು ರಾಜಕಾರಣಕ್ಕೆ ಸಂಬಂಧಪಟ್ಟ ಹಾಗೆ ಕೊಡಗನ್ನು ಆವರಿಸಿಕೊಂಡಿದೆ. ಬಂಧುಗಳೇ, ಈ ಎಲ್ಲ ದೃಷ್ಟಿಯಿಂದ ಒಂದು ಒಳ್ಳೆಯ ಆರ್ಥಿಕ ಸಬಲೀಕರಣ ಆಗಬೇಕಾದರೆ, ಸ್ವಾವಲಂಬಿ ಮತ್ತು ಸ್ವಾಭಿಮಾನವಾಗಿ ಬದುಕಬೇಕಾದರೆ ಸಹಕಾರಿ ಸಂಸ್ಥೆ ಬೇಕು ಊರಿಗೆ.
ಎಲ್ಲಿ ಸಹಕಾರಿ ಸಂಸ್ಥೆ ಗಟ್ಟಿಯಾಗಿರ್ತದೆ ಅಲ್ಲಿ ವ್ಯವಸ್ಥೆ, ಶಿಕ್ಷಣ, ಆರೋಗ್ಯ ಇತ್ಯಾದಿಯಲ್ಲೂ ಗಟ್ಟಿಯಾಗಿರ್ತದೆ. ಯಾಕೆಂತಂದ್ರೆ ಕನಿಷ್ಠ ದಾಖಲಾತಿಯಲ್ಲಿ ಗರಿಷ್ಠ ಸಾಲ ಕೊಡುವಂತಹ ಸೌಲಭ್ಯ ಇರುವಂತದ್ದು ಸಹಕಾರಿ ಸಂಸ್ಥೆ. ಸಹಕಾರಿ ಸಂಸ್ಥೆಯ ಹಿನ್ನೆಲೆಯೊಳಗೆ ನಾವು ಸಹಕಾರಿ ಸಂಸ್ಥೆ ಅಂತ ಹೇಳಿದ್ರೆ ಪ್ರತಿಯೊಬ್ಬ ಸದಸ್ಯರಿಗೆ ಸರ್ಕಾರ ಮತ್ತು ವ್ಯವಸ್ಥೆ ಕೊಟ್ಟ ಒಂದು ಕನ್ನಡಿ. ಆ ಕನ್ನಡಿಯೊಳಗೆ ನಾವು ಸಹಕಾರಿ ಸಂಸ್ಥೆಯಲ್ಲಿ ಹೇಗಿದ್ದೇವೆ ಅಂತ ಆವಾಗವಾಗ ನೋಡಿಕೊಂಡಾಗ ಆರ್ಥಿಕ ವ್ಯವಸ್ಥೆಯೊಳಗೆ ನಾವು ನಮ್ಮನ್ನು ತೊಡಗಿಸಿಕೊಳ್ಳೋದಕ್ಕೆ ಸಾಧ್ಯತೆ ಇರ್ತದೆ. ಕನ್ನಡಿ ಎಲ್ಲವನ್ನು ತೋರಿಸ್ತದೆ. ಆ ನಮ್ಮಲ್ಲಿ ಬಹಳ ಮುಖ್ಯವಾಗಿ ಆಗಿರ್ತಕ್ಕಂಥದ್ದು ವ್ಯಾಪಾರ. ನಾವು ಅಡಿಕೆ ಖರೀದಿ ಮಾಡ್ತೇವೆ ಕೆಂಪದ ಮೂಲಕ, ಕೊಕ್ಕ ಖರೀದಿ ಮಾಡ್ತೇವೆ, ಆ ರಬ್ಬರ್ ಖರೀದಿ ಮಾಡ್ತೇವೆ. ಆ ಲಾಭದಲ್ಲಿ ನಾವು ನಮ್ಮ ಸದಸ್ಯರಿಗೆ ನಾವು ಆ ಡಿವಿಡೆಂಡ್ ಕೊಡ್ತೇವೆ. ಈ ಸಲ ಸ್ವಲ್ಪ ಬದಲಾವಣೆ ಮಾಡಿದೆವು. ಯಾರು ರಬ್ಬರ್ ಹಾಕಿದರೆ ರಬ್ಬರ್ ಇವತ್ತು ಯಥೇಚ್ಛ ರೇಟ್ ಬಂತು. ರಬ್ಬರ್ ಹಾಕಿದವರಿಗೆ ಕೂಡ ಎರಡು ಎರಡು ರೂಪಾಯಿಗೆ ಪರ್ ಕೆಜಿ ಒಂದು ಇನ್ಸೆಂಟಿವ್ ಕೊಡುವ ಅಥವಾ ಪ್ರೋತ್ಸಾಹಧನ ಕೊಡುವಂತ ನಿರ್ಧಾರ ಮಾಡಿದೆ. ಮುಂದಿನ ಮಹಾಸಭೆಯಲ್ಲಿ ಅದನ್ನು ಹೇಳುವುದಕ್ಕೆ ಇಷ್ಟಪಡ್ತೇವೆ. ಈ ಎಲ್ಲ ಕಾರಣದಿಂದ ಇವತ್ತು ಸಬಲೀಕರಣದಲ್ಲಿ ನಮ್ಮ ಸಹಕಾರಿ ಸಂಸ್ಥೆ ಇದೆ. ಬಹುಶಃ ಇದರ ಉದ್ಘಾಟನೆಗೆ ನಮ್ಮ ದೇವಾದೇವ ಅಂತ ಹೇಳೋದಕ್ಕೆ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಮೈಸೂರು ಸಂಸ್ಥಾನ ಅಂತ ಹೇಳಿದಾಗ ಎಲ್ಲರಿಗೆ ಆಶ್ರಯ ಕೊಟ್ಟ ಒಂದು ರಾಜಮನೆತನದ ಆ ರಾಜಮನೆತನದಲ್ಲಿ ಅಕ್ಷರ, ಅನ್ನ, ಆರೋಗ್ಯ ಬಹುಶಃ ಇದನ್ನು ಒದಗಿಸಿಕೊಟ್ಟ ರಾಜಮನೆತನ ಇವತ್ತು ಯಾವಾಗಲೂ ಪ್ರೀತಿ ಗೌರವದಿಂದ ಅವರನ್ನು ಕಾಣ್ತಾರೆ. ಮೊನ್ನೆ ಅವರು ಅವರಾಗಿ ಹೇಳಿದರು, ಯಾವಾಗ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಆವಾಗ ನಾವು ರಾಜಮನೆತನದವನ್ನು ಪ್ರಜಾಪ್ರಭುತ್ವದೊಂದಿಗೆ ವಿಲೀನ ಮಾಡಿದ್ದೇವೆ ಅಂತ. ವಿಲೀನ ಮಾಡಿದರೂ ಕೂಡ ಮೊನ್ನೆ ಚಾಮುಂಡಿ ಕ್ಷೇತ್ರದಲ್ಲಿ ಚುನಾವಣೆಗೆ ಪೂರ್ವದಲ್ಲಿ ಯಾರೋ ಪತ್ರಿಕೆಯವರು, ಯಾರೋ ಮಾಧ್ಯಮದವರು ಆ ಒಂದು ಸಮೀಕ್ಷೆ ಮಾಡ್ತಿದ್ರು, ಈ ಸಲ ನಿಮ್ಮ ಓಟು ಯಾರಿಗೆ, ಯಾರು ಗೆಲ್ತಾರೆ ಅಂತ. ಒಬ್ಬ ರಿಕ್ಷಾವಾಲ ಪುಣ್ಯಾತ್ಮ ಅವ ರಿಕ್ಷಾದಿಂದ ಹೊರಗೆ ಬಂದು ತನ್ನ ಚಪ್ಪಲು ತೆಗೆದು ಈ ಸಲ ನನ್ನ ಓಟು ರಾಜರಿಗೆ, ರಾಜರು ಗೆಲ್ತಾರೆ ಅಂತ ಆ ಕೇಳಿದ್ರು ಅವರಿಗೆ, ಯಾಕೆ ನೀವು ಚಪ್ಪಲ್ ತೆಗಿತೀರಿ? ಇಲ್ಲ, ನಮ್ಮ ಬದುಕು ಬದುಕು ಕೊಟ್ಟಿದ್ದಾರೆ ನಮಗೆ ಅಂತ. ಬಹುಶಃ ಸಮಾಜದಲ್ಲಿ ಬದುಕು ಕೊಟ್ಟಂತ ರಾಜಮನೆತನದವರು ಇವತ್ತು ನಮ್ಮ ಸಂಸ್ಥೆಯನ್ನು ಉದ್ಘಾಟನೆ ಮಾಡುವ ಹಿನ್ನೆಲೆಯೊಳಗೆ ಒಂದು ಲೋಕಸಭಾ ಸದಸ್ಯರಾಗಿ ಬಂದಿದ್ದಾರೆ. ಅವರಿಗೆ ಸರ್ವ ಜನತೆಯ ಪರವಾಗಿ ಆದರದ ಪ್ರೀತಿಯ ಸ್ವಾಗತವನ್ನು ಬಯಸ್ತೇನೆ. ಸನ್ಮಾನ್ಯ ಬೋಪಯ್ಯನವರು ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲಿ ಆ ರಾಷ್ಟ್ರೀಯ ಹಾರ್ಟಿಕಲ್ಚರ್ ಮಿಷನ್ ಅಡಿಯಲ್ಲಿ ಈ ಭಾಗಕ್ಕೆ ಯಥೇಚ್ಛವಾದ ಕೊಕ್ಕ ಗಿಡಗಳನ್ನು ವಿತರಣೆ ಮಾಡಿದರು. ಇವತ್ತು ಚೆಂಬಲ್ಲಿ ಇವತ್ತು ಸ್ವಾವಲಂಬಿಯಾಗಿದ್ದಾರೆ, ಕೊಕ್ಕ ಬೆಳೆಯಲ್ಲಿ ಚೆಂಬು ಸ್ವಾವಲಂಬಿಯಾಗಿದೆ. ಈ ಎಲ್ಲ ದೃಷ್ಟಿಯಿಂದ ಕೆಂಪ ಸಂಸ್ಥೆ ಒಂದು ರೈತ ಸ್ವಾಭಿಮಾನದಿಂದ ಬದುಕುವುದಕ್ಕೆ ಅದು ಕಾರಣಕರ್ತರಾಗಿದೆ. ಮತ್ತೆ ಇನ್ನೊಂದು ಬಹಳ ಮುಖ್ಯವಾಗಿ ರೈತರು ಕೂಡ ಆಲೋಚನೆ ಮಾಡಬೇಕು. ಒಂದು ರೂಪಾಯಿ, ಐದು ರೂಪಾಯಿ, ಎಂಟು ರೂಪಾಯಿ ವ್ಯತ್ಯಾಸ ಇದ್ದರೂ ಕೂಡ ನಮ್ಮೊಂದಿಗೆ ಕೆಂಪ ಇದೆ, ನಾವು ಕೆಂಪಕ್ಕೆ ನಾವು ಕೊಡಬೇಕು ಅಂತ ಒಂದು ಒಂದು ಚಿಂತನೆ. ಆದರೆ ಇಲ್ಲಿ ಏನು ಅಂತ ಹೇಳಿದ್ರೆ, Sullia ಯಲ್ಲಿ ಮುಕ್ತ ಮಾರುಕಟ್ಟೆಯಲ್ಲಿ ಮಂಗಳವಾರ ಮತ್ತು ಗುರುವಾರ ಧಾರಣೆ ಬೆಳಿಗ್ಗೆ ತನಕ ಜಾಸ್ತಿ ಇರ್ತದೆ, ಮಧ್ಯಾಹ್ನ ನಂತರ ಕಡಿಮೆ ಆಗ್ತಾರೆ. ನಾವು ಇಲ್ಲಿ ಅಡಿಕೆ ಪರ್ಚೇಸ್ ಮಾಡ್ತೇವೆ.
ಆದ್ರೆ ನಮ್ಮ ರೈತರಿಗೆ ಅದು ಗೊತ್ತಾಗ್ತಾ ಇಲ್ಲ. ನೀವು ಯಾರೋ ಒಬ್ಬರು ಹೇಳ್ತಾರೆ, ಇಲ್ಲ ಸುಳ್ಯದಲ್ಲಿ ಒಳ್ಳೆ ರೇಟ್ ಇದೆ, ನೀವು ಹೋಗಿ. ಮಧ್ಯಾಹ್ನ ಮೂರು ಗಂಟೆಗೆ ಹೋದಾಗ ಇಲ್ಲ ಬೆಳಿಗ್ಗೆ ಒಳ್ಳೆ ರೇಟ್ ಇತ್ತಣ್ಣ, ಈಗ ಆಗ ಇಲ್ಲಿ ಕೆಂಪದಲ್ಲಿ ಅಡಿಕೆ ಖರೀದಿ ಆಗಿರ್ತದೆ. ಇದು ರೈತರು ತಿಳ್ಕೊಳ್ಬೇಕು ಎಲ್ಲ ದಿಶೆಯಿಂದಲೂ. ಇನ್ನೊಂದು ಬಹಳ ಮುಖ್ಯವಾಗಿ ಸುಮಾರು ನನಗೆ ಐವತ್ತಾರು ಐವತ್ತೇಳು ವರ್ಷಗಳ ಆದರೂ ಕೂಡ ಕೆಂಪಕ್ಕೆ ಕೆಂಪದಲ್ಲಿ ಅಥವಾ ಓಪನ್ ಮಾರ್ಕೆಟ್ ಅಲ್ಲಿ ಕೊಕ್ಕಕ್ಕೆ ಎಂಬತ್ತು ರೂಪಾಯಿ ದಾಟಲೇ ಇಲ್ಲ. ಈ ಸಲ ಮುನ್ನೂರ ನಲವತ್ತೈದರ ತನಕ ಕೆಂಪಕ್ಕೆ ಕೊಕ್ಕಕ್ಕೆ ರೇಟ್ ಆಗಿದೆ. ಬಹುಶಃ ಈ ಧಾರಣೆ ಏಕಾಏಕಿ ಯಾಕೆ ಏರಿತು ಅಥವಾ ಇಷ್ಟು ವರ್ಷ ಯಾಕೆ ಏರಲಿಲ್ಲ? ನಾನು ಮೊನ್ನೆ ಅವ್ರದ್ದು ಮಾಸ ಬಗ್ಗೆ ಏನು ಮಾತಾಡಲಿಲ್ಲ. ಇಲ್ಲ, ಮೂರು ವರ್ಷ ಮಾಸಭೆಯಲ್ಲಿ ಹಳದಿ ರೋಗದ ಬಗ್ಗೆ ಆ ನೀವು ಅಧ್ಯಯನ ಮಾಡಬೇಕು ಹಾಗೆ ಹೀಗೆ ಅಂತೆಲ್ಲ ಹೇಳಿದ್ರು, ಅದರೆಲ್ಲ ಅವರು ಮಾತಾಡ್ತಾರೆ. ಆದ್ರೆ ಈ ಈ ಕೆಂಪಕ್ಕೆ ಸಂಬಂಧಪಟ್ಟ ಹಾಗೆ ಮುನ್ನೂರ ನಲವತ್ತು ನಲವತ್ತೈದು ಕೊಕ್ಕಕ್ಕೆ ಬರಬೇಕಾದ್ರೆ ಇಷ್ಟು ವರ್ಷ ಇರಲಿಲ್ಲ. ಇದರೊಂದು ಅಧ್ಯಯನಶೀಲ ನೀವು ಮಾಡಿರ್ಬೋದು, ಅದನ್ನ ಮತ್ತೆ ಸಭೆಗೆ ಹೇಳಬೇಕು ಅಂತ ಇಷ್ಟಪಡ್ತಾ. ಆದರೆ ಕೊಕ್ಕಕ್ಕೆ ಕನಿಷ್ಠ ಇನ್ನೂರು ರೂಪಾಯಿ ಬೇಕು. ಅದು ಹೇಗೆ ಮಾಡ್ಲಿಕ್ಕೆ ಮಾಡ್ಲಿಕ್ಕೆ ಆಗ್ತದೆ ಗೊತ್ತಿಲ್ಲ. ಆದ್ರೆ ಇಡೀ ಕೆಂಪ ಸಂಸ್ಥೆಯನ್ನು ಲಾಭದತ್ತ ಕೊಂಡೋಗುವಂತ ಏಕೈಕ ಸಂಸ್ಥೆ ಇರೋದು ಚಾಕ್ಲೇಟ್ ಫ್ಯಾಕ್ಟರಿ. ಚಾಕ್ಲೇಟ್ ಫ್ಯಾಕ್ಟರಿಯಲ್ಲಿ ಈ ಕೊಕ್ಕ ಉತ್ಪತ್ತಿ ಉಪಯೋಗ ಆಗುವಂಥದ್ದು. ಹಾಗಾಗಿ ಈ ದಶೆಯಲ್ಲಿ ಕೂಡ ರೈತರಿಗೆ ನಾವು ಆರು ವರ್ಷದಿಂದ ಆರು ವರ್ಷದಿಂದ ರೈತರು ಸ್ವಾವಲಂಬಿ ಆಗಬೇಕು ಅಂತೇಳಿ ಕೊಕ್ಕ ಕೃಷಿ ಬಗ್ಗೆ, ಜೇನು ಕೃಷಿ ಬಗ್ಗೆ, ಹೈನುಗಾರಿಕೆ ಬಗ್ಗೆ, ಅಡಿಕೆ ಬಗ್ಗೆ, ತೆಂಗು ಬಗ್ಗೆ ಎಲ್ಲವನ್ನು ತರಬೇತಿ ಕೊಟ್ಟಿದ್ದೇವೆ.
ಎಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇವತ್ತು ನಿಮ್ಮ ನೂತನವಾಗಿ ನಿರ್ಮಾಣಗೊಂಡಿರುವಂಥದ್ದು ಸಭಾಭವನ ಮತ್ತು ಕಚೇರಿಯ ಉದ್ಘಾಟನೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸುವುದು ಅತ್ಯಂತ ಸಂತೋಷದ ವಿಷಯ. ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ನಮಗೆ ಹಲವಾರು ಬಾರಿ ಸುತ್ತೂರಿಗೆ ಕೆಲವು ಏನೋ ಒಂದು ಯಕ್ಷಗಾನ ಉತ್ಸವ ನಡೀತಾ ಇತ್ತು, ನಂತರ Sullia ಲ್ಲಿ ನಡೀತಾ ಇತ್ತು. ಪುತ್ ಇದು ಪುತ್ತೂರಿನಲ್ಲಿ ನಮಗೆ ಎಷ್ಟೋ ಸತಿ ನಮ್ಮ ತಾಯಿಯವ್ರ ಜೊತೆಗೆ ಎಷ್ಟೋ ಪೂಜಾ ಕಾರ್ಯಕ್ರಮಕ್ಕೆಲ್ಲ ಬಂದಿದ್ವಿ. ಆದರೆ ಯಾವತ್ತೂ ಸಂಪಾಜೆ ಪೆರಾಜೆ ಈ ಭಾಗಕ್ಕೆ ಬರುವಂಥದ್ದು ಅವಕಾಶ ಸಿಕ್ಕಿಲ್ಲ. ಆದರೆ ಅಲ್ಲೂ ಹೇಳ್ತೀನಿ, ಇಲ್ಲೂ ಹೇಳ್ತೀನಿ, ಈ ಭಾಗದ ಜನರು ನಿಜವಾಗ್ಲೂ ಪುಣ್ಯವಂತರು. ಇಂಥ ಒಂದು ಅದ್ಭುತ ವಾತಾವರಣ, ಹಸಿರು ವಾತಾವರಣ, ಸುಂದರವಾದಂಥ ವಾತಾವರಣ ವಾತಾವರಣದಲ್ಲಿ ನೀವೆಲ್ಲರೂ ಬದುಕ್ತಾ ಇರೋದು ನಿಜವಾಗ್ಲೂ ನನಗೆ ಒಂದು ಬರದೇ ಒಂದು ಸಂತೋಷ. ಇಲ್ಲಿ ಸಮಯವನ್ನು ಕಳೆಯುವಂಥದ್ದು ಬಹಳ ಒಂದು ಆನಂದನೇ ಹೇಳಕ್ಕೆ ನಾನಂತೂ ಭಾವಿಸ್ತೇನೆ. ಯಾವಾಗಲೂ ಬರೋದು ಒಂದು ಸಂತೋಷ. ನಿಮ್ಮ ಜೊತೆಗೆ ಇವತ್ತು ನಿಮ್ಮ ಒಂದು ಅತ್ಯಮೂಲ್ಯವಾದ ಮತದ ಮೂಲಕ ನಿಮಗೆ ಸೇವೆ ಸಲ್ಲಿಸುವಂಥದ್ದು ಇನ್ನೂ ಅದಕ್ಕಿಂತ ದೊಡ್ಡ ಸೌಭಾಗ್ಯ ಅಂತ ಇನ್ನೆಲ್ಲೂ ಇಲ್ಲ ಅಂತ ನಾನಂತೂ ಭಾವಿಸ್ತೇನೆ. ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳು. ಚುನಾವಣೆ ಸಮಯದಲ್ಲಿ ಬರೋಕ್ಕಾಗಲಿಲ್ಲ, ಬರೀ ಸಂಪಾಜೆಗೆ ಬಂದಿದ್ವಿ. ಮತ್ತೆ ಇಲ್ಲಿ ನಂತರನೂ ಕೂಡ ಬಹಳ ವಿಸ್ತಾರವಾದ ಕ್ಷೇತ್ರ ಮೈಸೂರು, ಹುಣಸೂರು, ಪಿರಿಯಾಪಟ್ಟಣ, ನಂತರ ಕೊಡಗು ಕೂಡ ಎರಡು ಜಿಲ್ಲೆಯಲ್ಲಿ ಎಲ್ಲ ಕಡೆ ಪ್ರವಾಸ ಮಾಡುವಂಥದ್ದು. ನಾವು ಆದಷ್ಟು ವೇಗವಾಗಿ ಬರೋಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ, ಆದರೆ ಒಂದಷ್ಟು ಸಮಯ ಆದಮೇಲೆ ಇವಾಗ ಬಂದಿದ್ದೀವಿ ಪೆರಾಜೆಗೆ. ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಆ ಒಂದು ಫಲಿತಾಂಶ ನಮಗೆ ನೀಡಿ ಅಷ್ಟೊಂದು ಬಹುಮತದಲ್ಲಿ ನಮಗೆ ವಿಜೇತರನ್ನು ಮಾಡಿದ್ದಕ್ಕಾಗಿ ನಿಮ್ಗೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಇದೇ ವೇದಿಕೆ ಮೂಲಕ ಸಹಕಾರ ಸಂಘಗಳು ಭಾರತದಲ್ಲಿ ಕೆಲವೊಂದು ಅತ್ಯದ್ಭುತವಾದ ವ್ಯವಸ್ಥೆ, ಜನರಿಗೆ ಸ್ವಾವಲಂಬಕವಾಗಿ ಬದುಕುವಕ್ಕಾಗಿ ಮತ್ತು ಈ ಏನು ಭಾರತದಲ್ಲಿ ಪ್ರತಿಯೊಬ್ಬರಿಗೂ ಕೂಡ ತಮ್ಮ ವ್ಯಾಪಾರ ಇರ್ಬೋದು, ತಮ್ಮ ಕೃಷಿ ಇರ್ಬೋದು, ಏನೇ ಇರಲಿ ತಮ್ಮದೇ ಆದ ಒಂದು ಬದುಕಕ್ಕಾಗಿ ಒಂದಷ್ಟು ವ್ಯವಸ್ಥೆ ಸುಲಭವಾಗಿ ಸಿಗಬೇಕು ಮತ್ತು ನಂತರ ನಿಮಗೂ ಕೂಡ ಬದುಕುವಂಥದ್ದು ಸುಲಭವಾಗಿರಬೇಕು ನಿಟ್ಟಿನಲ್ಲಿ ಇದೆಲ್ಲ ಕೂಡ ಏರ್ಪಡಿಸಲಾಗಿರುವಂಥದ್ದು. ಅದಕ್ಕಾಗಿ ನಮ್ಮ ಕೊಡಗುವಲ್ಲಿ ಅಷ್ಟೊಂದು ಒಳ್ಳೆಯ ಒಂದು ವ್ಯವಸ್ಥೆ ಮೂಲಕ ನಾವು ಹೋಗಿದ ಕಡೆಯೆಲ್ಲ ನಮ್ಮ ಕೋಆಪರೇಟಿವ್ ಏನೇನು ಸೊಸೈಟಿಗಳಿದೆ ಬಹಳ ಚೆನ್ನಾಗಿ ನಡೆಸುವಂಥದ್ದು ನೋಡೋದೇ ಒಂದು ಸಂತೋಷ. ಅದು ನಿಜವಾಗ್ಲೂ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಜವಾದ ಕೆಲಸ ಮಾಡ್ತಾ ಇರುವಂಥದ್ದು ಸಹಕಾರಿ ಸಂಘಗಳು ನಮ್ಮ ಕೊಡಗುವಲ್ಲಿ ಹೇಳಿದ್ರೆ ಅದು ತಪ್ಪಾಗಲ್ಲ. ಇದು ಈ ಕ್ಷೇತ್ರದಲ್ಲಿ ಯಾವ ರೀತಿ ನಮ್ಮ ಸಹಕಾರ ಸಂಘಗಳು ನಡೆಸ್ತಾ ಇದ್ದೀರಾ ನೀವೆಲ್ಲರೂ, ಅದು ನಿಜಕ್ಕೂ ಮಾದರಿ ಆಗಿರುವಂಥದ್ದು ನಾನಂತೂ ಭಾವಿಸ್ತೇನೆ. ಯಾಕಂದ್ರೆ ನಮ್ಮ ಬೇರೆ ಬೇರೆ ಕ್ಷೇತ್ರದಲ್ಲೂ ಕೂಡ ನಾವು ನೋಡಿದ್ವಿ, ಅಲ್ಲಿ ಏನು ಸಂಕಷ್ಟಗಳಿರ್ಬೋದು ಅಥವಾ ಏನೇನು ಸಮಸ್ಯೆಗಳಿರೋ ಕಮ್ಮಿ ಇಲ್ಲ. ಆದರೂ ಸಹ ಇಲ್ಲಿ ಕೊಡಗಲ್ಲಿ ನೋಡುವಾಗ ಒಂದು ರೀತಿ ಎಲ್ಲಕ್ಕಿಂತ ಉತ್ತಮವಾದಂಥ ಸೇವೆ ನಮ್ಮ ಸಹಕಾರ ಸಂಘದಿಂದ ನೀಡ್ತಾ ಇರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯ ಅದು. ಅದಕ್ಕಾಗಿ ನಾನು ಮತ್ತೊಮ್ಮೆ ನಿಮಗೂ ಕೂಡ ಒಂದು ಶುಭಾಶಯಗಳನ್ನು ಹೇಳ್ತೀನಿ. ಈ ಒಂದು ಸಹಕಾರ ಸಂಘದ ಮೂಲಕ ಇಲ್ಲಿನ ಸ್ಥಳೀಯರಿಗೆ ಒಂದು ಉತ್ತಮ ಸೇವೆಯನ್ನು ಆಗಲಿ, ಎಲ್ಲರ ಜನರ ಜೀವನವನ್ನು ಇನ್ನೂ ಉತ್ತಮಗೊಳಿಸುವಂಥದ್ದು, ನಿಮ್ಮ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸಿ ಇದೊಂದು ಸಹಕಾರ ಸಂಘದ ಮೂಲಕ ಅಂತ ನಾನು ಪ್ರಾರ್ಥನೆ ಮಾಡ್ತಾ, ಬೆಳಗ್ಗೆ ನಮಗೆ ಇಲ್ಲಿ ಬಂದು ಕಾರ್ಯಕ್ರಮಕ್ಕೆ ಬಂದಿದ್ದ ಮುಂಚೆ ನಮ್ಮ ದೇವಾಲಯಕ್ಕೆ ನಮಗೆ ಭೇಟಿ ನೀಡಿ ನಂತರ ದೇವರ ದರ್ಶನ ಮಾಡೋದು ಇಲ್ಲಿ ಬಂದು ಕರ್ಕೊಂಡು ಬಂದರು. ನಮಗೆ ಬಹಳ ಸಂತೋಷವಾಯಿತು. ಯಾಕಂದ್ರೆ ಸಂಪೂರ್ಣವಾಗಿ ಸ್ವಾತಂತ್ರ್ಯ ಇದೆ ದೇವಾಲಯದಲ್ಲಿ, ಅದು ಎಲ್ಲೂ ಇಲ್ಲ. ನಿಜವಾಗ್ಲೂ ನೋಡೋಕೆ ಹೋದ್ರೆ ಹಳೆ ಮೈಸೂರು ಭಾಗದಲ್ಲಂತೂ ಕೂಡ ಅದು ಯಾವ ಕಡೆನೂ ಇಲ್ಲವೇ ಇಲ್ಲ. ನಮ್ಮ ಚಾಮುಂಡಿ ಬೆಟ್ಟದ ಪ್ರಾಧಿಕಾರನೂ ಕೂಡ ಸೃಷ್ಟಿ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ಹಿಂದೆನೂ ಕೂಡ ಮುಜರಾಯಿ ಇಲಾಖೆಯಿಂದ ಏನೋ ನಿಯಂತ್ರಣ ಮಾಡೋಕ್ಕೂ ಪ್ರಯತ್ನ ಮಾಡ್ತಾ ಇದ್ದಾರೆ. ಸದ್ಯದಲ್ಲಿ ಅಲ್ಲೂ ಕೂಡ ನಮ್ಮ ಸರ್ಕಾರದ ಒಂದು ನಿಯಂತ್ರಣದಲ್ಲಿ ಎಲ್ಲ ದೇವಾಲಯಗಳು ಮುಂದುವರಿತಾ ಬಂದಿದ್ವಿ ಎಪ್ಪತ್ತೈದರಿಂದ. ಆದರೂ ಸಹ ನಮಗೆ ಒಂದು ಒಳ್ಳೆ ಇವಾಗ ಮಾರ್ಗದರ್ಶನ ನಮ್ಮ ತಾಯಿಯವರ ಒಂದು ಏನು ನೇತೃತ್ವದಲ್ಲಿ ಮುಂದುವರಿತಾ ಬರ್ತಾ ಇದೆ. ನಮಗೂ ಕೂಡ ನಮ್ಮ ಭಾಗದಲ್ಲೂ ಕೂಡ ಎಲ್ಲ ದೇವಾಲಯಗಳು ನಿಮ್ಮ ಥರನೇ ಸ್ವಾತಂತ್ರ್ಯ ಆದರೆ ನಮಗೂ ಕೂಡ ಒಂದು ಒಳ್ಳೆ ಧಾರ್ಮಿಕ ಒಂದು ಆಧಾರದ ಮೇಲೆ ನಾವು ಮುಂದುವರಿಬೋದಂತ ಇವಾಗ ಅನ್ಸುತ್ತೆ. ನಿಮ್ಮ ದೇವಾಲಯ ನಿಜಕ್ಕೂ ಮಾದರಿಯಾಗಿದೆ, ಅಷ್ಟೊಂದು ಸ್ವಚ್ಛವಾಗಿರುವಂಥದ್ದು, ಒಳ್ಳೆ ವಾತಾವರಣದಲ್ಲಿ ಅದು ಇದರಿಂದ ಕಾರಣ ಅಂದರೆ ಅದು ಸ್ವಾತಂತ್ರ್ಯವಾಗಿದೆ ಮತ್ತು ನಿಮ್ಮ ಒಂದು ನಾಯಕತ್ವದಲ್ಲಿ, ಅಂದರೆ ಸಮಾಜದ ನಾಯಕತ್ವದಲ್ಲಿ ಅದು ನಡೀತಾ ಇದೆ, ಮುಂದುವರಿತಾ ಇದೆ, ಅದಕ್ಕೆ ಅದು ಕಾರಣ. ಸೊ ನಮ್ಮ ಮೈಸೂರು, ಹಳೆ ಮೈಸೂರು ಭಾಗದಲ್ಲೂ ಕೂಡ ಇಂಥ ಒಂದು ಮಾದರಿಯೊಂದಿಗೆ ನಾವು ಕೂಡ ಮುಂದುವರಿಬೇಕು ಅಂತ ನಾವು ಕೂಡ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಅದು ಬಹಳ ಸಂತೋಷದ ವಿಷಯ ನಿಜವಾಗ್ಲೂ ನೋಡಕ್ ಹೋದ್ರೆ. ಇದೇ ರೀತಿ ತಾವೆಲ್ಲರೂ ಮುಂದುವರಿಬೇಕು ಅಂತ ನಮ್ಮ ಆಸೆ. ಅದ್ರ ಜೊತೆಗೆ ಇವತ್ತು ನಾವೆಲ್ಲರೂ ಹೋಗ್ತಾ ಇರೋದು ಭವಿಷ್ಯದಲ್ಲಿ ವಿಕಸಿತ ಭಾರತಕ್ಕಾಗಿ ಪ್ರಧಾನಮಂತ್ರಿಯವರ ದೃಷ್ಟಿ ಎರಡ್ ಸಾವಿರದ ನಲವತ್ತೇಳರಲ್ಲಿ ಏನು ನಮ್ಮ ಭಾರತ ಒಂದು ಶ್ರೇಷ್ಠ ಭಾರತ ಆಗಬೇಕು, ಸುಭದ್ರ ಭಾರತ ಆಗಬೇಕು, ಎಲ್ಲರ ಜೀವನವನ್ನು ಅಂದರೆ ಬದುಕುವ ಪರಿಸ್ಥಿತಿ ಉತ್ತಮಗೊಳಿಸಬೇಕು, ಪಾಶ್ಚಾತ್ಯ ದೇಶಕ್ಕಿಂತ ಹೆಚ್ಚಾಗಿ ನಮ್ಮ ಭಾರತದ ಅಭಿವೃದ್ಧಿ ಆಗಬೇಕು. ಈ ನಿಟ್ಟಿನಲ್ಲಿ ಆ ದೃಷ್ಟಿಯನ್ನು ನೆಟ್ಟಿದ್ದಾರೆ. ಎಲ್ಲರೂ ಕೂಡ ಸ್ವಾವಲಂಬಿಕವಾಗಿ ಬದುಕಬೇಕಾಗಿದೆ. ನಿಮ್ಮ ಸರ್ಕಾರದ ಮೇಲೆ ಅವಲಂಬಿಸುವಂಥದ್ದು ಅವಶ್ಯಕತೆ ಇರಬಾರ್ದು, ಯಾರ ಮೇಲೂ ಕೂಡ ಅವಲಂಬಿಸುವಂಥದ್ದು ಅವಶ್ಯಕತೆ ಇರಬಾರ್ದು ಅಂತ ನಮ್ಮ ಪ್ರಧಾನಮಂತ್ರಿಯವರ ದೃಷ್ಟಿ. ತಮ್ಮ ತಮ್ಮ ಒಂದು ಸ್ವಯಂ ಶಕ್ತಿ ಮೇಲೆ ನೀವು ಮುಂದುವರಿಬೇಕು ಅಂತ ಅವರ ಆಸೆ. ಏನು ಅರವತ್ತು ವರ್ಷದಿಂದ ಬರೀ ಗರೀಬಿ ಹಟಾವ್ ಗರೀಬಿ ಹಟಾವ್ ಅಂತ ಒಂದು ಸ್ಲೋಗನ್ ಏರಿದ ನಂತರ ಇವಾಗ ನಾವು ಬರೀ ಗರೀಬಿ ಒಂದು ಹತ್ತು ವರ್ಷದಲ್ಲಿ ಏನು ಪಾವರ್ಟಿ ಇದೆ, ಇಪ್ಪತ್ತೈದು ಕೋಟಿ ಜನ ಆ ಮಲ್ಟಿ ಡೈಮೆನ್ಷನಲ್ ಪಾವರ್ಟಿಯಿಂದ ಆಚೆಗೆ ತೆಗೆದು ಇವಾಗ ಗರೀಬಿ ಹಟಾವ್ ಇಂದ ಅಭಿವೃದ್ಧಿ ಕಡೆ ಹೋಗ್ತಾ ಇದೀವಿ ನಾವು. ಇದು ನಮ್ಮ ಒಂದು ಸರ್ಕಾರದ ಒಂದು ದೃಷ್ಟಿ. ಹತ್ತು ವರ್ಷದಲ್ಲಿ ಆಗಲೇ ಅಡಿಪಾಯವನ್ನು ನೆಟ್ಟಿದ್ದಾರೆ ಇದು ವಿಕಸಿತ ಭಾರತಕ್ಕಾಗಿ. ಈಗ ಮುಂಬರುವ ಇಪ್ಪತ್ಮೂರು ವರ್ಷದಲ್ಲಿ ನಿಮ್ಮೆಲ್ಲರ ಸಹಕಾರದೊಂದಿಗೆ ನಾವು ಆ ಶ್ರೇಷ್ಠ ಭಾರತ, ವಿಕಸಿತ ಭಾರತಕ್ಕಾಗಿ ನಾವು ಮುಂದುವರಿತಾ ಇದ್ದೀವಿ. ಈ ಒಂದು ದೃಷ್ಟಿಗಾಗಿ ನಿಮ್ಮೆಲ್ಲರ ಸಹಕಾರ ಬೇಕಾಗಿದೆ. ಇದು ಬರೀ ಒಬ್ಬರ ಕೈಲಾಗಲ್ಲ, ಇದು ಪ್ರಜೆಗಳಿಂದ, ನಾವೆಲ್ಲ ಸಾಮಾನ್ಯರಿಂದ, ಅವರ ಒಂದು ಪ್ರಯತ್ನದಿಂದ ಇದು ಆಗುವಂಥದ್ದು ಕೆಲಸ. ಅದಕ್ಕಾಗಿ ನೀವೆಲ್ಲರೂ ಇದರಲ್ಲಿ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿ ಮಾಡ್ತೀನಿ. ನಮ್ಮ ಈ ಮೈಸೂರು ಕೊಡಗು ಕ್ಷೇತ್ರ ಈ ಒಂದು ವಿಕಸಿತ ಭಾರತದ ಒಂದು ದೃಷ್ಟಿಯಲ್ಲಿ ಒಂದು ಮಾದರಿ ಕ್ಷೇತ್ರ ಆಗಬೇಕು ಅಂತ ನಮ್ಮ ಉದ್ದೇಶ. ಅದು ನಿಮ್ಮ ಒಂದು ಸಹಕಾರದಿಂದ ಆಗೇ ಆಗುತ್ತೆ ಅಂತ ನಾನಂತೂ ಒಂದು ಪ್ರಯತ್ನವನ್ನು ಮಾಡ್ತೀನಿ. ಮುಂದೆ ನೀವು ಕೂಡ ಅದಕ್ಕೆ ಕೈ ಜೋಡಿಸ್ಬೇಕು ಅಂತ ನಿಮ್ಮೆಲ್ಲರಲ್ಲೂ ವಿನಂತಿ ಮಾಡ್ತೀನಿ. ನಮಗೆ ಇವತ್ತು ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವಂಥ ಸೌಭಾಗ್ಯವನ್ನು ಕೊಟ್ಟಿದ್ದೀರಾ. ನಿಮ್ಗೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಈಗಾಗಲೇ ನಮ್ಮ ನಾಗೇಶ್ ಅವರು ಲೆಕ್ಚರ್ ಆಗಿ ಒಂದು ಒಳ್ಳೆ ಲೆಕ್ಚರ್ ಕೊಟ್ಟಿದ್ದಾರೆ. ನಾನು ಕೂಡ ಜಾಸ್ತಿ ಮಾತಾಡಲ್ಲ. ಮೈಸೂರು ಬಂದಾಗೆಲ್ಲ ಅವರು ಒಳ್ಳೆ ನಮಗೆ ಲೆಕ್ಚರ್ ಕೊಡ್ತಾ ಬಂದಿದ್ದಾರೆ. ಎಲ್ಲ ಈ ಭಾಗದ ಏನೇನು ಕೆಲಸಗಳಿದೆ ಅದ್ರ ಬಗ್ಗೆ ಕೂಡ ಬಹಳಷ್ಟು ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಿಮ್ಗಾಗಲೇ ಮೈಸೂರಲ್ಲಿ ಕೂಡ ಕಚೇರಿ ಇದೆ, ಮಡಿಕೇರಿಯಲ್ಲೂ ಕೂಡ ಬರೋ ಎರಡು ವಾರದಲ್ಲೂ ಕೂಡ ಅದರ ಉದ್ಘಾಟನೆಯೂ ಆಗಿ, ಬಹುಶಃ ಅದು ದಸರಾ ಆಗಿದ ನಂತರ ಆಗತ್ತೆ ನಮ್ಮ ಕಚೇರಿ ಉದ್ಘಾಟನೆ ಮಡಿಕೇರಿಯಲ್ಲೂ ಕೂಡ.
ಈ ಎಲ್ಲ ಕಚೇರಿ ಕೂಡ ಬಾಗಿಲು ತೆಗೆದಿದೆ. ತಮ್ಮ ಏನೇನು ಸಮಸ್ಯೆಗಳಿದೆ, ಎಲ್ಲಿ ಪರಿಹಾರ ಬೇಕು ತಾವು ದಯವಿಟ್ಟು ಹೇಳಿ. ನಂತರ ನಾವು ಆದಷ್ಟು ವೇಗವಾಗಿ ಅದು ಪರಿಹಾರ ಮಾಡುವಂಥದ್ದು ಪ್ರಯತ್ನ ಮಾಡ್ತೀವಿ. ನಮ್ಮ ಎಲ್ಲ ಸ್ಥಳೀಯ ನಾಯಕರು ಇದ್ದಾರೆ, ವರಿಷ್ಠರು ಇದ್ದಾರೆ, ಹಿರಿಯರಿದ್ದಾರೆ. ಅವರೆಲ್ಲರ ಮಾರ್ಗದರ್ಶನದೊಂದಿಗೆ ಕೊಡಗುಗೆ ಒಂದು ಒಳ್ಳೆಯ ಅಭಿವೃದ್ಧಿ ಮಾಡ್ತಾ ಮುಂದುವರಿತಾ ಹೋಗ್ತೀವಿ. ಬಹಳಷ್ಟು ಕೆಲಸಗಳು ಪೆಂಡಿಂಗ್ ಅಲ್ಲಿ ಇದಾವೆ. ಮೈಸೂರಿಂದ ಕೊಡಗು ಅಂದ್ರೆ ಕುಶಾಲನಗರವರೆಗೂ ಒಂದು ಹೊಸ ಏನು ಹೈವೇ ಇದೆ, ಅದು ಸುಮಾರು ನಾಲ್ಕು ಪ್ಯಾಕೇಜು ಕೂಡ, ಅಂದ್ರೆ ಪ್ಯಾಕೇಜ್ ಟೂ ಟು ಫೋರ್ ಅದು ಸುಮಾರು ಏಯ್ಟಿ ಪರ್ಸೆಂಟ್ ಆಗಿದೆ ಅಂತ ಲ್ಯಾಂಡ್ ಅಕ್ವಿಸಿಷನ್ ಅಂತ ಡಿ ಸಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಅದೇನೇನು ಶೇಕಡ ಇನ್ನೊಂದು ಸ್ವಲ್ಪ ಆದ್ರೆ ಅದು ಅದನ್ನು ಕೂಡ ನಾವು ಮುಂದುವರಿತಾ ಶುರು ಮಾಡ್ಬೋದು ಕೆಲಸ. ನಂತರ ಈ ನಮ್ಮ ಮೈಸೂರು ಟು ಕುಶಾಲನಗರ ಏನು ರೈಲ್ವೆ ಪ್ರಾಜೆಕ್ಟ್ ಇದೆ, ಅದು ಕೂಡ ಡೆಲ್ಲಿಯಲ್ಲಿ ಕೂತಿದೆ ನಮ್ಮ ಪ್ರಾಜೆಕ್ಟ್ ಪ್ರಪೋಸಲ್ಲು. ಅದನ್ನು ಕೂಡ ನಾವು ಆದಷ್ಟು ವೇಗವಾಗಿ ಜಾರಿ ಮಾಡುವಂಥದ್ದು ಪ್ರಯತ್ನವನ್ನು ಮಾಡ್ತೀವಿ. ಕುಶಾಲನಗರದಲ್ಲಿ ಇರುವಂಥದ್ದು ನಮ್ಮ ಕೊಡಗು ವಿಶ್ವವಿದ್ಯಾನಿಲಯದಲ್ಲಿ ಬಹಳಷ್ಟು ಕೆಲಸಗಳು ಆಗಬೇಕಾಗಿದೆ. ಯಾಕಂದ್ರೆ ವಿದ್ಯಾಭ್ಯಾಸ ಅಂತ್ಯದಲ್ಲಿ ಎಲ್ಲಕ್ಕೂ ಸಮಸ್ಯೆಗಳನ್ನು ಪರಿಹಾರ ಬರೋದು ವಿದ್ಯಾಭ್ಯಾಸ ಮೂಲಕನೇ. ಸೊ ಅದಕ್ಕೂ ಕೂಡ ಒಂದು ಉತ್ತಮವಾದ ಪ್ರೋತ್ಸಾಹವನ್ನು ಕೊಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಂತರ ಇಡೀ ಕೊಡಗು ಜಿಲ್ಲೆಯಲ್ಲಿ ಆದಷ್ಟು ನಮ್ಮ ಕಾಫಿ ಬೆಳೆಗಾರರಿರ್ಬೋದು, ಈ ಭಾಗದಲ್ಲಿ ಅಡಿಕೆ ಇರ್ಬೋದು, ಕೊಬ್ಬರಿ ಇರ್ಬೋದು, ಅನೇಕ ಏನು ಪ್ಲಾಂಟೇಶನ್ಗಳಿದೆ, ಏನೇನು ಕೃಷಿ ವ್ಯವಸ್ಥೆ ಇದೆ, ಆರ್ಥಿಕ ಒಂದು ವ್ಯವಸ್ಥೆ, ಅದನ್ನ ಕೂಡ ನಾವು ಉತ್ತಮಗೊಳಿಸುವಂಥದ್ದು ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ನಿಮ್ಮ ಕಡೆಯಿಂದನೂ ಕೂಡ ನಿರಂತರ ಒಂದು ಸಂಪರ್ಕ ಇರಲಿ. ಸಮಸ್ಯೆಗಳು ನಮ್ಗೆ ಹತ್ರ ಬರ್ತಾ ಇದ್ರೆ ನಾವು ಕೂಡ ಅದನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇರ್ತೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಸದಾ ಬರಬೇಕು, ಸದಾ ನಿಮ್ಮ ಸಂಪರ್ಕ ಇರಬೇಕು. ಎಲ್ಲಕ್ಕಿಂತ ಮುಖ್ಯವಾಗಿ ಸ್ಥಳೀಯ ಒಂದು ಏನು ನಮ್ಮ ನಾಯಕರು ಇದ್ದಾರೆ ಅವರೊಂದಿಗೆ ನೀವು ಸಂಪರ್ಕ ಮಾಡಿದ್ರೆ ಅದು ಕೂಡ ಅನುಕೂಲ. ಇಲ್ಲ ಅಂದ್ರೂ ಕೂಡ ನಾವು ನಮ್ಮ ಏನು ಈ ನೋಟಿಸ್ ಮೂಲಕ, ಕ್ಯೂ ಆರ್ ಕೋಡ್ ಮೂಲಕ ಇವಾಗ ಎಲ್ಲರಿಗೂ ಲಭ್ಯವನ್ನು ಮಾಡಿಕೊಟ್ಟಿದ್ದೀವಿ. ಅದನ್ನು ಕೂಡ ಹೆಚ್ಚು ಒಂದು ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಸೊ that ನಿಮಗೆ ಏನೇನು ಸ್ಥಳೀಯ ನಿಮ್ಮ ಹೋಬಳಿ ವೈಸ್ ಏನೇನಿದೆ ಅದ್ರ ಮೂಲಕನೇ ನೀವು ಮಾಹಿತಿಯನ್ನು ನಮಗೆ ನೇರವಾಗಿ ಮೈಸೂರಿಗೆ ತಿಳಿಸ್ಬೋದು ನಮ್ಮ ಇಂಟರ್ನೆಟ್ ಮೂಲಕ ಅಥವಾ ತಂತ್ರಜ್ಞಾನ ಮೂಲಕ. ಸೊ ಆ ಸೌಲಭ್ಯಗಳು ಕೂಡ ನಾವು ಜಾರಿ ಮಾಡಿದ್ದೀವಿ. ಸೊ ಅದನ್ನು ಕೂಡ ನಿಮಗೆ ಆದಷ್ಟು ವೇಗವಾಗಿ ಪರಿಹಾರವನ್ನು ಸಿಕ್ಕುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಈ ತಂತ್ರಜ್ಞಾನ ಮೂಲಕ, ಅಂದರೆ ಹಳೆಯ ಒಂದು ವ್ಯವಸ್ಥೆ ಮೂಲಕನೂ ಕೂಡ ಆದಷ್ಟು ವೇಗವಾಗಿ ಎಲ್ಲ ಪರಿಹಾರ ತರುವಂಥದ್ದು ಪ್ರಯತ್ನವನ್ನು ಮಾಡ್ತಾ ಮುಂದುವರಿತೀವಿ. ಅಷ್ಟು ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು. ನಮಗೆ ಕಾರ್ಯಕ್ರಮದಲ್ಲಿ ಇವತ್ತು ಆಹ್ವಾನ ಮಾಡಿ ನಿಮ್ಮ ಜೊತೆಗೆ ಈ ಒಂದು ಹೊಸ ಒಂದು ಕಾರ್ಯ ಕಾರ್ಯಾಲಯ ಕಚೇರಿಯನ್ನು ಉದ್ಘಾಟನೆ ಮಾಡೋದು, ಸಭಾಭವನವನ್ನು ಉದ್ಘಾಟನೆ ಮಾಡುವಂಥದ್ದು ಸೌಭಾಗ್ಯವನ್ನು ಕೊಟ್ಟಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಕಾವೇರಮ್ಮ, ಚಾಮುಂಡೇಶ್ವರಿ ನಿಮ್ಮೆಲ್ಲರಿಗೂ ಒಳ್ಳೆ ಆರೋಗ್ಯ, ಅಭಿವೃದ್ಧಿ ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್, ಜೈ ಭಾರತ್.
ಕಾರ್ಯಕ್ರಮಕ್ಕೆ ಆಗಮಿಸಿ
ಸಂಘವನ್ನು ಸ್ಥಾಪನೆ ಮಾಡಲಿಕ್ಕೆ ಹಿಂದೆ ವೈದ್ಯನಾಥನ್ ಆಯೋಗದ ಶಿಫಾರಸು ಕೂಡ ಇತ್ತು. ಅದನ್ನು ಯಥಾವತ್ತಾಗಿ ನಮ್ಮ ಸರ್ಕಾರ ಆಗ ಜಾರಿಗೆ ಮಾಡಿದರ ಪರಿಣಾಮವಾಗಿ ಕೆಲವು ಪಂಚಾಯಿತಿಗಳು ತಮ್ಮದೇ ಆದಂಥ ಸಹಕಾರ ಸಂಘಗಳನ್ನು ಪ್ರತ್ಯೇಕವಾಗಿ ಸ್ಥಾಪನೆ ಮಾಡಿದ್ದರಲ್ಲಿ ಈ ನಮ್ಮ ಪಯಸ್ವಿನಿ ಸಹಕಾರ ಸಂಘವು ಕೂಡ ಒಂದು.
ಅತ್ಯಂತ ವೇಗವಾಗಿ ತಾವು ಬೆಳೆದಿದ್ದೀರಿ. ಯಾರು ನಿರೀಕ್ಷೆ ಮಾಡದ ರೀತಿಯಲ್ಲಿ ಕೊಡಗಿನಲ್ಲಿ ಮೂರ ನಾಲ್ಕು ಹೊಸ ಸಹಕಾರ ಸಂಸ್ಥೆಗಳು ಆದರೂ ಕೂಡ ಬಹುಶಃ ಬಹಳಷ್ಟು ವೇಗದಿಂದ ತಾವು ಬೆಳೆದಿ ಬೆಳೆದಿದ್ದೀರಿ. ಬಹುಶಃ ಅದಕ್ಕೆ ತಮ್ಮ ಎಲ್ಲರ ಕ್ರಿಯಾಶೀಲತೆ ಮತ್ತು ಸಹಕಾರಿ ಕ್ಷೇತ್ರವನ್ನೇ ಗಟ್ಟಿ ಬೆಳೆಸಿದ್ರೆ ನಾವೆಲ್ಲ ಮುಂದೆ ಬರಲಿಕ್ಕೆ ಸಾಧ್ಯತೆ. ಆ ಸಹಕಾರಿ ಕ್ಷೇತ್ರವನ್ನೇ ತಮ್ಮ ಆರ್ಥಿಕ ವ್ಯವಸ್ಥೆಗೆ ನಂಬಿದರ ಪರಿಣಾಮವಾಗಿ ಇವತ್ತು ಒಂದು ಸುಸಜ್ಜಿತವಾದ ಕಟ್ಟಡ ಇವತ್ತು ಪುನರ್ನಿರ್ಮಾಣಗೊಂಡು ಮೊದಲೇ ಇತ್ತು, ಅದನ್ನು ಆಲ್ಟರ್ ಮಾಡಿ ವ್ಯವಸ್ಥಿತವಾಗಿ ತಾವು ಮಾಡಿದ್ದೀರಿ. ಖಂಡಿತ ತಮ್ಮ ಈ ಒಂದು ಯಶಸ್ಸು ಇದಕ್ಕಾಗಿ ನನ್ನ ಆಡಳಿತ ಮಂಡಳಿಯ ಎಲ್ಲ ಅಧ್ಯಕ್ಷರು ಸೇರಿದಂತೆ ಎಲ್ಲರಿಗೂ, ಸಿಬ್ಬಂದಿ ವರ್ಗದವರಿಗೆ, ಎಲ್ಲ ಸಹಕಾರ ಬಂಧುಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಸಹಕಾರಿ ಕ್ಷೇತ್ರ ಅನ್ನುವಂಥದ್ದು ನಿಮಗೆ ಗೊತ್ತಿದೆ. ಇವತ್ತೇನಾದರೂ ರೈತರ ಬಾಳು ಅತ್ಯಂತ ಇದರಲ್ಲಿ ಆರ್ಥಿಕವಾಗಿ ಮೇಲೆ ಬರಬೇಕಾದ್ರೆ, ಬಹಳ ಸುಲಭವಾಗಿ ಹೇಳೋದಾದರೆ ಸುಲಭವಾಗಿ ಸಾಲ ಏನಾದರೂ ಸಿಗಬೇಕಾದ್ರೆ ಅದಕ್ಕೆ ಕಾರಣ ಸಹಕಾರ ಸಂಘ. ಮೊದಲೆಲ್ಲ ಇತ್ತು ಒಂದು ಆರ್ ಟಿ ಸಿ ಅಥವಾ ಜಮಾಬಂದಿ ತಗೊಂಡೋಗಿ ಕೊಟ್ಟು ಬೆಳೆ ಕೊಟ್ಟರೆ ಸಂಜೆ ಸಾಲ ಸ್ಯಾಂಕ್ಷನ್. ಇದು ಸ್ವಲ್ಪ ಡಿಜಿಟಲ್ ವ್ಯವಸ್ಥೆ ಬಂದದ್ರಿಂದ ಒಂದು ಸ್ವಲ್ಪ ಕೆ ವೈ ಸಿ ಎಲ್ಲವೂ ಬಂದಿದೆ. ಹಾಗಾಗಿ ಒಂದು ಸ್ವಲ್ಪ ಇದಾದ್ರೂ ಕೂಡ ಇಪ್ಪತ್ತೈದು ಡಾಕ್ಯುಮೆಂಟ್ ಕೇಳೋದು. ಇವತ್ತು ಯಾವ್ದಾದ್ರು ಶೆಡ್ಯೂಲ್ ಬ್ಯಾಂಕಿಗೆ ನೀವೇನಾದರೂ ಸಾಲಕ್ಕೆ ಹೋದರೆ ರೈತರು ಅವರೇನು ವ್ಯಾಪಾರಸ್ಥರಲ್ಲ ಏನೂ ಅಲ್ಲ, ಆದರೆ ಯಾರು ಶೆಡ್ಯೂಲ್ ಬ್ಯಾಂಕಿಗೆ ಏನಾದ್ರು ಹೋದರೆ ನೀವು ಮೂರು ವರ್ಷದ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಕೊಡಿ, ಎಕ್ಸಾಮ್ಟೆಡ್ ಅಗ್ರಿಕಲ್ಚರಿಸ್ಟು, ಆದರೂ ನಿಮಗೆ ಮೂರು ವರ್ಷದ ಇನ್ಕಮ್ ಟ್ಯಾಕ್ಸ್ ರಿಟರ್ನ್. ನಿನ್ನೆ ನನಗೆ ಸ್ವಂತ ನನಗೆ ಅನುಭವ ಆಯಿತು. ನನ್ನ ಸಂಬಂಧಿಗಳಿಗೆ ಕೇಳಿದಾಗ ಎಲ್ಲ ಇದೇ ಆಯಿತು. ಕಡೆಗೆ ನಾನು ಡಿ ಸಿ ಬ್ಯಾಂಕ್ ಅಧ್ಯಕ್ಷರಿಗೆ ಒಂದು ಸ್ವಲ್ಪ ಸಲಿಗೆಯಲ್ಲೇ ಮಾತಾಡೋದು, ಬಡ್ಡಿ ರಹಿತ ಎಲ್ಲ ಸಾಲ ಕೊಟ್ಟುಬಿಡಪ್ಪ ನಂಗೆ ಕಷ್ಟ ಅಂತ ಹೇಳಿ, ಅದಕ್ಕೆ ಏನಂತೆ ಕೊಡೋಣ ಡಾಕ್ಯುಮೆಂಟ್ ಇಷ್ಟೇ ಬೇಕಾಗಿದ್ದು. ಇದು ಹೇಗೆ ಅಂದರೆ ಸಹಕಾರಿ ಕ್ಷೇತ್ರದಲ್ಲಿ ಡಿಫರೆನ್ಸಿಯೇಷನ್. ಆ ಶೆಡ್ಯೂಲ್ ಬ್ಯಾಂಕ್ಗಳಿಗೆ ಹೋದರೆ ಮಾತಾಡೋದೇ ಕಷ್ಟ. ನಮ್ಮ ಕೊಡಗು ಜಿಲ್ಲೆಯಲ್ಲಿ ಅಂತೂ ಅವ್ರಿಗೆ ಕನ್ನಡನೂ ನಾಟಿಗೆ ಬರಲ್ಲ, ಅದು ಇನ್ನೊಂದು ಕಷ್ಟ. ಬೇರೆ ಇಂಗ್ಲೀಷು ಅವರಿಗೆ ಅರ್ಥನೂ ಆಗಲ್ಲ, ನಾವು ಹೇಳೋದು ಅವರಿಗೆ ಅರ್ಥ ಆಗಲ್ಲ, ಅವ್ರು ಹೇಳಿದ್ದು ನಮಗೆ ಅರ್ಥ ಆಗಲ್ಲ. ಈ ವ್ಯವಸ್ಥೆಯಲ್ಲಿದ್ದಾಗ ಸಹಕಾರಿ ಕ್ಷೇತ್ರನೇ. ಅದಕ್ಕೆ ನಾನು ವಿನಂತಿ ಮಾಡ್ತೇನೆ, ಸಹಕಾರಿ ಕ್ಷೇತ್ರವನ್ನು ಗಟ್ಟಿ ಮಾಡೋಣ. ಸ್ವಾಯತ್ತತೆ ಎಲ್ಲವೂ ಇದೆ ವೈದ್ಯನಾಥನ್ ಆಯೋಗದ ಇದರಲ್ಲಿ, ಆದರೆ ಸ್ವಾಯತ್ತತೆ ಯಾಕೋ ಇನ್ನೂ ಕೊಡ್ತಾ ಇಲ್ಲ, ಸ್ವಾಯತ್ತತೆ ಇಲ್ಲ. ನಿಮಗೆ ಯಾವುದೋ ಒಂದು ಸಣ್ಣ ಅಟೆಂಡರ್ ಅಪಾಯಿಂಟ್ಮೆಂಟ್ ಮಾಡಕ್ಕೆ ಬೇಕಾದರೂ ಮೇಲೆ ಕೂತಿರ್ತಾರಲ್ಲ, ಅವರ ಅನುಮತಿ ಬೇಕು. ಆದರೆ ವೈದ್ಯನಾಥನ್ ಆಯೋಗದಲ್ಲಿ ಅದನ್ನು ಕ್ಲಿಯರ್ ಆಗಿ ಹೇಳಿದರೆ it is the full power of the management ಅನ್ನುವಂಥದ್ದು ಹೇಳಿದರು. ಯಾರೂ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ. ಇದರಿಂದ ಸಾಕಷ್ಟು ತೊಂದರೆಗಳಾಗುತ್ತೆ. ಕೋರ್ಟು ಕೇಸು ಇನ್ನೊಂದು ಇದು ಎಲ್ಲವೂ ಆಗ್ತಾ ಇದೆ. ಬಹುಶಃ ಇವತ್ತು ಚುನಾವಣಾ ಚುನಾವಣೆಯನ್ನು ಒಂದು ರೀತಿ ನಿಷ್ಪಕ್ಷವಾಗಿ ಮಾಡಬೇಕು ಅಂತ ಹೇಳಿ ಅದರ ಶಿಫಾರಸಿನ ಮೇಲೆ ಚುನಾವಣಾ ಆಯೋಗನೂ ಒಂದು ಮಾಡಿತ್ತು. ಈಗ ಮತ್ತೆ ತಿದ್ದುಪಡಿ ತಂದು ಅದರ ಚುನಾವಣಾ ಆಯೋಗನೇ ರದ್ದು, ಎಲ್ಲ ಅಧಿಕಾರಿಗಳೇ ಮಾಡೋದು, ಇಷ್ಟ ಬಂದಾಗ ಮಾಡ್ಬೋದು, ಯಾವ ಡೇಟು ಏನೂ ಇಲ್ಲ. ಆದರೆ ಚುನಾವಣಾ ಆಯೋಗ ಅಂತಂದರೆ ಫಿಕ್ಸೆಡ್ ಡೇಟ್ ಇರುತ್ತೆ, ಟೈಮ್ ಇರುತ್ತೆ, ಅದರ ಪ್ರಕಾರ ಎಲ್ಲವೂ ನಡೀತದೆ. ಈ ರೀತಿ ಒಂದು ರೀತಿಯ ಹಸ್ತಕ್ಷೇಪ ಸಹಕಾರಿ ಸಂಘದಲ್ಲಿ ಹೆಚ್ಚು ಹೆಚ್ಚು ಯಾವ ಆಯೋಗ ಪಂಚಾಯಿತಿಗೊಂದಾದರೂ ಹಸ್ತಕ್ಷೇಪ ಮಾಡುವಂಥದ್ದು ಅಧಿಕಾರಿಗಳ ಮಟ್ಟದಲ್ಲಿ ಏನೂ ಕಡಿಮೆ ಆಗಿಲ್ಲ. ಅದನ್ನು ನಿಲ್ಲಿಸಲೇಬೇಕಾಗಿದೆ. ಸ್ವಾಯತ್ತತೆಯಾಗಿ ಬೆಳೀಬೇಕು. ಈಗಲೇ ನಮ್ಮ ಲೋಕಸಭಾ ಸದಸ್ಯರು ಹೇಳಿದ್ರು, ಸ್ವಾಭಿಮಾನಿ ಸ್ವಾವಲಂಬಿ ರಾಷ್ಟ್ರ ಆಗಬೇಕು, ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳಕ್ಕೆ ಆಗಬೇಕು ಅಂತ ನಮ್ಮ ನೆಚ್ಚಿನ ಪ್ರಧಾನಿಗಳು ಹೇಳ್ತಾ ಇದ್ದಾರೆ. ಆದರೆ ಎಲ್ಲರ ಸಹಕಾರ ಇಲ್ಲದೆ ಹೋದರೆ ಪಾಪ ರೈತರೆಲ್ಲ ನಂಬಿರೋದೇ ಸಹಕಾರಿ ಕ್ಷೇತ್ರ. ಇದೆಲ್ಲವನ್ನು ಪರಿಗಣಿಸಿ ಒಟ್ಟಿನಲ್ಲಿ ಸಹಕಾರಿ ಕ್ಷೇತ್ರ ಗಟ್ಟಿಯಾದರೆ ರೈತರ ಬಾಳು ಸುಗಮ ಆಗ್ತದೆ, ಅವರು ಸ್ವಾವಲಂಬಿ ಸ್ವಾಭಿಮಾನಿಯಾಗಿ ಬದುಕಲಿಕ್ಕೆ ಸಾಧ್ಯವಾಗುತ್ತೆ.
ಈಗಾಗಲೇ ಕೆ ಜಿ ಬೋಪಯ್ಯನವರು ಹೇಳಿದರು, ಇಡೀ ಭಾರತ ದೇಶದಲ್ಲಿ ಕರ್ನಾಟಕದಲ್ಲಿ ಗದಗಿನಲ್ಲಿ ಪ್ರಾರಂಭವಾದ ನಂತರ ಕೇವಲ ಹದಿನೈದು ದಿವಸದಲ್ಲಿ ಶಾಂತಹಳ್ಳಿಯಲ್ಲಿ ಒಂದು ಸಹಕಾರ ಸಂಘವನ್ನು ಸ್ಥಾಪನೆ ಮಾಡಿ ಈಗಾಗಲೇ ಸುಮಾರು ಒಂಬತ್ತು ಸಹಕಾರ ಸಂಘಗಳು ನೂರು ವರ್ಷಗಳನ್ನು ಪೂರೈಸಿದೆ. ಹಾಗೆ ಎಂಟು ದವಸ ಭಂಡಾರಗಳು ಸಹ ನೂರು ವರ್ಷಗಳನ್ನು ಪೂರೈಸುವುದರ ಮೂಲಕ ಕೊಡಗಿನಲ್ಲಿ ಸುಮಾರು ಎರಡು ಪಟ್ಟಣ ಸಹಕಾರ ಬ್ಯಾಂಕ್ಗಳು ಹಾಗೆ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಸತ ಶತಮಾನವನ್ನು ಪೂರೈಸಿದ್ದನ್ನು ನೋಡಿದರೆ ಸುಮಾರು ನೂರ ಹದಿನೈದು ವರ್ಷಗಳ ಹಿಂದೆ ನಮ್ಮ ಕೊಡಗಿನ ಹಿರಿಯ ಸಹಕಾರಿಗಳು ಯಾವ ಗುರಿ ಹಾಗೂ ಉದ್ದೇಶವನ್ನು ಇಟ್ಟುಕೊಂಡು ಸಹಕಾರ ಕ್ಷೇತ್ರವನ್ನು ಸ್ಥಾಪನೆ ಮಾಡಿದ್ದಾರೆ ಅಂದರೆ ಇದು ಇವತ್ತು ನಮಗೆ ಅದು ಅಭಿವೃದ್ಧಿ ಹೊಂದಲು ಮೂಲ ಕಾರಣ. ಏನಂದರೆ ಇವತ್ತು ನಾವು ನೋಡಿದ್ದೇವೆ, ನಮ್ಮಲ್ಲಿ ಸುಮಾರು ಇಪ್ಪತ್ತ ಮೂರು ವಾಣಿಜ್ಯ ಮತ್ತು ಖಾಸಗಿ ಬ್ಯಾಂಕ್ಗಳ ಹಾಗೂ ಸಹಕಾರ ಬ್ಯಾಂಕ್ಗಳ ಸುಮಾರು ನೂರ ಎಪ್ಪತ್ತೊಂಬತ್ತು ಶಾಖೆಗಳು ಇವತ್ತು ಕೊಡಗಿನಲ್ಲಿ ಈ ಪುಟ್ಟ ಜಿಲ್ಲೆಯಲ್ಲಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಆದರೆ ಇವತ್ತು ಭಾರತ ದೇಶ ಇರ್ಬೋದು ಅಥವಾ ಕರ್ನಾಟಕ ಅಲ್ಲ, ಕೊಡಗಿನಲ್ಲಿ ಇಡೀ ಭಾರತದಲ್ಲಿ ಸಹಕಾರ ವ್ಯವಸ್ಥೆ ಅಷ್ಟು ಸುಭದ್ರವಾಗಿ ಇವತ್ತು ಬೆಳೀಲಿಕ್ಕೆ ಕಾರಣ ನಮ್ಮ ಹಿರಿಯ ಸಹಕಾರಿಗಳ ಒಂದು ದೂರದೃಷ್ಟಿಯ ಚಿಂತನೆ. ಇವತ್ತೇನಾದರೂ ಭಾರತ ದೇಶದಲ್ಲಿ ಅಥವಾ ಕೊಡಗಿನಲ್ಲಿ ಕರ್ನಾಟಕದಲ್ಲಿ ಈ ಸಹಕಾರ ವ್ಯವಸ್ಥೆ ಇಲ್ಲದಿದ್ದ ಪಕ್ಷದಲ್ಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಮತ್ತು ಖಾಸಗಿ ಬ್ಯಾಂಕ್ಗಳು ಹಾಕಿಕೊಟ್ಟಂಥ ಕಾನೂನು ಮತ್ತು ಕಾಯ್ದೆಗಳು ಅವರದ್ದೇ ಆಗ್ತಾ ಇತ್ತು. ಆದರೆ ಇವತ್ತು ಸಹಕಾರ ವ್ಯವಸ್ಥೆ ಬೆಳೆದಿದ್ದರಿಂದ ಇವತ್ತು ನಾನು ಕೊಡಗು ಜಿಲ್ಲೆಗೆ ಸೀಮಿತವಾಗಿ ನಾವು ಮಾತಾಡೋದೇನೆಂದರೆ, ಕೊಡಗು ಜಿಲ್ಲೆಯಲ್ಲಿರುವಂಥ ನಮ್ಮ ಎಪ್ಪತ್ಮೂರು ಕೃಷಿ ಪತ್ತಿನ ಸಹಕಾರ ಸಂಘಗಳು ಹಾಗೂ ಡಿ ಸಿ ಸಿ ಬ್ಯಾಂಕಿನ ಇಪ್ಪತ್ನಾಲ್ಕು ಶಾಖೆಗಳಲ್ಲಿ ಸಾಲ ಕೊಡುವುದರ ಮೂಲಕ ಕಳೆದ ಒಂದು ಮೂರು ತಿಂಗಳ ಹಿಂದೆ ಲೀಡ್ ಬ್ಯಾಂಕಿನ ಮುಂದಾಳತ್ವದ ಒಂದು ಸಭೆ ನಡೆದಾಗ ಬೇರೆ ವಾಣಿಜ್ಯ ಬ್ಯಾಂಕ್ಗಳ ವ್ಯವಸ್ಥಾಪಕರು ಹೇಳೋದ್ರಂತೆ ಲೀಡ್ ಬ್ಯಾಂಕ್ ಮ್ಯಾನೇಜರ್ಗೆ, ನೀವು ಸ್ವಲ್ಪ ಕಡಿವಾಣ ಹಾಕಲಿಕ್ಕೆ ಹೇಳಬೇಕು, ನಮಗೆ ಸಾಲಕ್ಕೆ ಕೊಡಲಿಕ್ಕೆ ಗ್ರಾಹಕರೇ ಸಿಗ್ತಾ ಇಲ್ಲ, ಎಲ್ಲವನ್ನ ಸಹಕಾರ ಸಂಘಗಳು ಮತ್ತು ಡಿ ಸಿ ಸಿ ಬ್ಯಾಂಕ್ಗಳು ಅವರನ್ನು ಉತ್ತೇಜನ ಮಾಡಿದರೆ ಸ್ವಲ್ಪ ಕಡಿವಾಣ ಹಾಕುವಂಥ ಒಂದು ಪರಿಸ್ಥಿತಿಯನ್ನು ಮಾಡಬೇಕು ಹೇಳಿದ್ರೆ ನೀವು ಅರ್ಥ ಮಾಡ್ಕೊಳ್ಳಿ. ಆ ಕೊಡಗಿನಲ್ಲಿರುವಂಥ ಎಪ್ಪತ್ಮೂರು ಸಹಕಾರ ಸಂಘಗಳ ಮೂಲಕ ಇವತ್ತು ನಾವು ಸುಮಾರು ಮೂವತ್ತ ಎಂಟು ಸಾವಿರ ಜನರಿಗೆ ಸುಮಾರು ಎಂಟುನೂರ ಐವತ್ತಾರು ಕೋಟಿಯಷ್ಟು ಶೂನ್ಯ ಬಡ್ಡಿ ದರದಲ್ಲಿ ಇವತ್ತು ನಾವು ಸಾಲವನ್ನು ಕೊಡ್ತಾ ಇದ್ದೇವೆ.
ಕ್ಯಾಂಪ್ಕೋದ ವತಿಯಿಂದ ಪ್ರಾಮಾಣಿಕವಾದ ಪ್ರಯತ್ನ ನಮ್ಮಿಂದ ಆಗಿದೆ. ಕೇಂದ್ರದ ಕೃಷಿ ಸಚಿವೆಯಾದ ಶೋಭಾ ಕರಂದ್ಲಾಜೆ ಅವರನ್ನು ಹಿಡಿದು ಸಂಬಂಧಪಟ್ಟ ಎಲ್ಲ ಕೃಷಿ ತಜ್ಞರನ್ನು, ಸಿ ಪಿ ಸಿ ಆರ್ ಎ scientist ಇರ್ಬೋದು, ಕ್ಯಾಲಿಕಟ್ಟಿನ ಸ್ಪೈಸಸ್ ಆ್ಯಂಡ್ ಇದರ ಬೋರ್ಡಿನ ಇವರಿರ್ಬೋದು, ಶಿವಮೊಗ್ಗ ವಿಶ್ವವಿದ್ಯಾಲಯದ ಎಲ್ಲ ತಜ್ಞ ಅಧಿಕಾರಿಗಳನ್ನು ಕ್ಯಾಂಪ್ಕೋದ ಹೆಡ್ ಆಫೀಸಲ್ಲಿ ಸಭೆ ಸೇರಿಸಿ ಇದರ ಬಗ್ಗೆ ಪರಿಹಾರ ಹುಡುಕಲಿಕ್ಕೆ ಪ್ರಯತ್ನ ನಾನು ಪ್ರಯತ್ನ ಆಗಿ ಮಾಡಿದ್ದೆ. ಕೊಕ್ಕೋ ಯಾರ ಕೈಯಲ್ಲೂ ಇರಲಿಲ್ಲ. ಇಂಟರ್ನ್ಯಾಷನಲ್ ಮಾರ್ಕೆಟ್, ಬ್ರಿಟನ್ನ ಇಕೋ ಹೇಳಿ ಒಂದು ಉಂಟು, ಇಂಟರ್ನ್ಯಾಷನಲ್ ಕೊಕ್ಕೋ ಇದರಲ್ಲಿ ಅಲ್ಲಿ ರೇಟ್ ಅನೌನ್ಸ್ ಆಗ್ತದೆ ಬೆಳಗತ್ತ. ಹೋಗಿ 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 ಡ್ರೈ ಬೀನ್ಸ್ ಬೋಪಯ್ಯನವರೇ ಸಾವಿರದ ಇನ್ನೂರು ರೂಪಾಯಿ ಬಂತು. ಹೇಳ್ತಾರೆ ಕ್ಯಾಂಪ್ಕೋ ಚಾಕ್ಲೇಟ್ನಲ್ಲಿ ರೇಟ್ ಇನ್ನೂರು ಕೊಡಿ ಹೇಳಿ. ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟ್ರಿ ನೀವು ಇನ್ನೂರು ಕೊಟ್ಟರೆ ಅಲ್ಲಿ ಬೇರೆ ಪ್ರೈವೇಟ್ನವ್ರು ಕಮ್ಮಿಯಾಗಿ ತಗೋತಾ ಇದ್ದಾರೆ. ಇವತ್ತು ಕ್ಯಾಂಪ್ಕೋದ ವತಿಯಿಂದ ಮಿನಿಮಮ್ ಪ್ರೈಸ್ ನೂರು ರೂಪಾಯಿ ಇಟ್ಟಿದ್ದೇವೆ. ಆದರೆ ದಯವಿಟ್ಟು ರೈತರು ನೀವೆಲ್ಲ ಇದ್ದೀರಿ, ನಿಮ್ಮ ಹತ್ರ ವಿಚಾರ ಸತ್ಯ ಹೇಳ್ತೇನೆ, ಹದಿನೆಂಟರಿಂದ ಹತ್ತೊಂಬತ್ತು ಪರ್ಸೆಂಟ್ ಇಲ್ಲಿ ಬರ್ತಾ ಇದೆ. ವೆಟ್ ಬೀನ್ಸ್ ಕನ್ವರ್ಟ್ ಆಗಿ ಡ್ರೈ ಆಗುವಾಗ ಹದಿನೆಂಟರಿಂದ ಹತ್ತೊಂಬತ್ತು ಪರ್ಸೆಂಟ್ ಬರ್ತಾ ಇದೆ. ಕ್ಯಾಂಪ್ಕೋ ಸಂಸ್ಥೆ ನಿಮ್ಮದು, ಅದರ ಉತ್ಪತ್ತಿಯಿಂದ ಬರತಕ್ಕಂಥ ಲಾಭ ಆಗಬೇಕು. ಮೇನ್ ಪ್ರಾಡಕ್ಟೇ ರಾ ಮೆಟೀರಿಯಲ್ಗೆ ಕೊಕ್ಕೋವೆ, ಕೊಕ್ಕೋ ಬಿಟ್ಟರೆ ಬೇರೆ ಎಲ್ಲ ಸಣ್ಣ ಸಣ್ಣ ಐಟಮ್. ಆದ್ರಿಂದ ಕೊಕ್ಕೋ ರೇಟ್ ಹೆಚ್ಚಾಗಿ ಅದರ ಬಟರು, ಅದರ ಪೌಡರು, ಅದರ ಮಾಸು ಸೇಲಾಗಿ ಒಳ್ಳೆ ದರ ಬಂದರೆ ಕ್ಯಾಂಪ್ಕೋ ಲಾಭ. ಇಲ್ಲಿದ್ರೆ ಪುನಃ ಅದರಲ್ಲೂ ನಾವು ನಷ್ಟ ಅನುಭವಿಸಬೇಕಾಗ್ತದೆ. ಆದರೆ ಏನು ರೇಟ್ ಸಿಗಬೇಕು ಜನರಿಗೆ, ನಮ್ಮ ರೈತರಿಗೆ, ಅದನ್ನು ಪ್ರಾಮಾಣಿಕವಾಗಿ ಕಡಿಮೆ ಆಗದ ರೀತಿಯಲ್ಲಿ ಕೇವಲ ಲಾಭಕ್ಕೋಸ್ಕರ ಕ್ಯಾಂಪ್ಕೋ ಇಲ್ಲ. ವ್ಯಾಪಾರದಲ್ಲಿ ನಾವು ಪ್ರಾಮಾಣಿಕವಾಗಿ ರೇಟ್ ಕೊಡ್ತೇವೆ. ಕೊಕ್ಕೋದಲ್ಲಿ ಚಾಕ್ಲೇಟ್ ಫ್ಯಾಕ್ಟ್ರಿಯಲ್ಲಿ ನಮಗೆ ಒಳ್ಳೆ ಲಾಭ ಬಂದಿದೆ ಈ ವರ್ಷ. ಒಂದು ವೇಳೆ ಲಾಭ ಬಂದರೆ ನಾವು ನಮ್ಮ ರೈತರಿಗೆ ಅದನ್ನು ಹಂಚಲಿಕ್ಕೆ ಮನಪೂರ್ವಕವಾಗಿ ಸಿದ್ಧರಿದ್ದೇವೆ. ಕಳೆದ ವರ್ಷ ಡ್ರೈ ಬೀನ್ಸಿಗೆ ನಾಲ್ಕು ರೂಪಾಯಿ ಇನ್ಸೆಂಟಿವ್ ಕೊಟ್ಟಿದ್ದೇವೆ, ವೆಟ್ ಬೀನ್ಸಿಗೆ ಒಂದೂವರೆ ರೂಪಾಯಿ ಇನ್ಸೆಂಟಿವ್ ಕೊಟ್ಟಿದ್ದೇವೆ, ಮತ್ತು ವರ್ಷ ಹದಿನೈದು ಪರ್ಸೆಂಟ್ ಡಿವಿಡೆಂಡು ಕೊಟ್ಟಿದ್ದೇವೆ. ಇವತ್ತು ಕ್ಯಾಂಪ್ಕೋ ಸುಭದ್ರವಾಗಿ ನಿಲ್ಲಕ್ಕೆ ಕ್ಯಾಂಪ್ಕೋದ ಸದಸ್ಯರು ಮತ್ತು ರೈತಾಪಿ ವರ್ಗವೇ ಕಾರಣ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಅನಿಸ್ತಾ ಇದೆ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ?
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.